ಇದನ್ನು ನಾವು ನಮ್ಮ ಮನೇಲಿ ಉರ್ದುಂಡೆ ಅಂತ ಇದ್ವಿ, ಕೈಮಾ ಉರ್ದುಂಡೆ ಅಂತ ಅಂತ ಇದ್ವಿ. ಈಗೇನಂತಾರೆ ಗೊತ್ತಿಲ್ಲ ಜನ. ಅವರೆಕಾಳು ಇದೆ, ನಿಮಗೆ ಅವರೆಕಾಳು ಫ್ಲೇವರ್ ಸಿಗುತ್ತೆ, ಕೈಮಾ ಮಟನ್ ಸಾಂಬಾರು ಫ್ಲೇವರ್ ಸಿಗುತ್ತೆ, ಎರಡು ಮಿಕ್ಸಾಗಿ ಸಿಗುತ್ತೆ. ಚಿಕ್ಕ ಅವರೆಕಾಳು ಸಾರು, ಈ ಚಿಕ್ಕದ ಅವರೆಕಾಳು ಸಾರು. ಒಬ್ಬೊಬ್ಬರು ಒಂದು ಹತ್ತು ಉಂಡೆ ತಿನ್ಬೋದು, ಆ ಥರ ಇರುತ್ತೆ. ನಿಮಗೆ ಅಕ್ಕಿ ರೊಟ್ಟಿಗಾಗಲಿ ರಾಗಿ ಮುದ್ದೆಗಾಗಲಿ ತುಂಬ ಫ್ಲೇವರ್ಫುಲ್ ಆಗಿರುತ್ತೆ. ಮನೇಲಿ ಮಾಡಿ ನೋಡಿ ನೋಡಿ. ನಮಸ್ಕಾರ ಸ್ನೇಹಿತರೆ, ನಾನು ಸಂತೋಷ್ ಅಂತ ಮೈಸೂರು ರುಚಿ ಮೆಸ್ಸಿಂದ. ನಂದು ಬಂದು ಇವತ್ತು ನಿಮಗೆ ಮ ಕೈಮಾ ಸಾಂಬಾರು ಮಾಡೋದು ತೋರಿಸ್ತೀನಿ. ಅದು ಚಿಕ್ಕವ್ರೆ ಸಾರು, ಆಗ ಈ ಚಿಕ್ಕ ಅವರೆ ಕಾಳು ಇರುತ್ತಲ್ಲ, ಅದು ಕೈಮಾ ಸಾರು ತೋರಿಸ್ತೀನಿ. ಈಗ ನಾನು ಇದು ಅರ್ಧ ಕೆ ಜಿ ಕೈಮಾ ತಗೊಂಡಿದ್ದೀನಿ. ಈ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ರೆಸಿಪಿ. ಇದಕ್ಕೆ ನಾನು ಸ್ವಲ್ಪ ಕಡಲೆ ಪುಡಿ ಆ್ಯಡ್ ಮಾಡ್ತೀನಿ, ಒಂದು ನೂರು ಗ್ರಾಮ್ ಅಷ್ಟು ಮಾಡ್ತೀನಿ. ಇದು ಜಾಸ್ತಿ ಇದೆ ಅಷ್ಟು ಆಗ್ತಾಯಿಲ್ಲ, ನಾನು ಒಂದು ನೂರು ಗ್ರಾಮ್ ಹಾಕ್ತೀನಿ. ಯಾಕಂದರೆ ಇದು ನಿಮ್ಗೆ ಒಂದು ಸ್ವಲ್ಪ ಕೈಮಾ ಉಂಡೆ ಅಂಟ್ಕೋಬೇಕಲ್ಲ, ಆಗ ಮತ್ತು ಮನೆ ಒಂದು ಸ್ವಲ್ಪ ಜನ ಜಾಸ್ತಿ ಇದ್ದರೆ ಅದು ಅಡ್ಜಸ್ಟ್ ಆಗುತ್ತೆ ಒಂದು ಎರಡು ಉಂಡೆ. ಇದಕ್ಕೆ ಜೊತೆಗೆ ಅದೇ ಈರುಳ್ಳಿ ಮಸಾಲೆ, ಅರಿಶಿನ, ಈರುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಹಾಕಿರೋ ಪೇಸ್ಟ್, ಇದನ್ನ ಒಂದು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಜೊತೆಗೆ ಧನಿಯಾ ಪುಡಿ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ, ಅಚ್ಚ ಖಾರದ ಪುಡಿ ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದಕ್ಕೆ ಉಪ್ಪು ಇರಬೇಕು ಕೈಮಾ ಉಂಡೆ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕ್ತಾಯಿದ್ದೀನಿ, ಒಂದು ಮೊಟ್ಟೆ ಹಾಕ್ತೀನಿ ಇದಕ್ಕೆ. ಕೈಮಾ ಉಂಡೆಗೆ ಒಂದು ಮೊಟ್ಟೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಉಂಡೆ ಹೊಡಿಬಾರ್ದು ಅಂದ್ಬಿಟ್ಟು. ಇಷ್ಟನ್ನು ಇವಾಗ ಇದನ್ನು ಹೀಗೆ ಕಲಿಸ್ಕೊಬಿಡೋದ. ಫಸ್ಟು ಕಲ್ಸ್ಕೊಂಡು ಇದನ್ನು ಒಂದು ರೌಂಡು ದಪ್ಪಗೆ ಆಡಿಸ್ಕೋಬೇಕು. ಈಗ ಬನ್ನಿ ಸ್ನೇಹಿತರೆ, ಇದನ್ನು ಮಿಕ್ಸಿ ಮಾಡ್ಕೊಬಿಡೋದ. ಕೈಮನ ಗ್ರೈಂಡ್ ಮಾಡ್ಬಿಡೋದ ಒಂದು ರೌಂಡು, ದಪ್ಪ ದಪ್ಪ ದಪ್ಪಾಗೆ ಮಾಡೋದ, ಬಾಯಿಗೆ ಸಿಗಬೇಕಲ್ಲ ಅದು, ಇಲ್ಲ ಪೇಸ್ಟ್ ಆಗ್ಬಿಡುತ್ತೆ. ಈಗ ನೋಡಿ ಪೇಸ್ಟ್ ಆಗಿದೆ ಫುಲ್ಲು. ದಪ್ಪ ದಪ್ಪ ಮಾಡಿದ್ದೀನಿ, ಯಾಕಂದರೆ ಬಾಯಿಗೆ ಸಿಗಬೇಕಲ್ಲ ಕೈಮ, ಇಲ್ಲಾಂದರೆ ನಿಮಗೆ ಕಡಲೆ ಉಂಡೆ ಅಂದ್ಬಿಡ್ತಾರೆ ಹೋಟ್ಲುಗಳಲ್ಲಿ, ಅದು ಬಾಯಿಗೆ ಸಿಗಬೇಕಲ್ಲ, ಅದು ದಪ್ಪಗೆ ಮಾಡಿದ್ದೀನಿ. ಬನ್ನಿ ಸ್ನೇಹಿತರೆ, ಇವಾಗ ಇದಕ್ಕೆ ಏನು ಬೇಕೋ ಒಂದು ಸ್ವಲ್ಪ ಆ್ಯಡ್ ಮಾಡಿಬಿಟ್ಟು, ಈರುಳ್ಳಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಬಿಟ್ಟು ಇದನ್ನು ನೆಕ್ಸ್ಟ್ ಎರಡನೇ ಹಂತ ತೋರಿಸ್ಕೊಡ್ತೀನಿ. ಇದನ್ನು ಎರಡು ಹಂತ ಬರುತ್ತೆ ಕೈಮಾ ಮಾಡೋದು, ತೋರಿಸ್ಕೊಡ್ತೀನಿ ನಿಮಗೆ. ಇದಕ್ಕೆ ಇವಾಗ ನಾವು ಸ್ವಲ್ಪ ಈರುಳ್ಳಿ ಆ್ಯಡ್ ಮಾಡ್ದೆ, ಅರ್ಧ ಕೆ ಜಿಗೆ ಒಂದು ಒಂದು ಈರುಳ್ಳಿ ಸಾಕು. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ದೆ. ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಬಿಟ್ಟು ಇವಾಗ ಇದನ್ನು ಉಂಡೆ ಕಟ್ಕೋಬೇಕು. ಕೈಮಾ ಉಂಡೆ, ಕೈಮಾ ಬಾಲ್ಸ್ ಅಂತೀವಲ್ಲ, ಅದನ್ನು ಮಾಡ್ಕೊಳ್ಳೋದು ಇವಾಗ. ಇದು ಮೊದಲಂತೂ ಮನೆಯಲ್ಲಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳೋದ, ನಾವು ಹೋಟ್ಲಲ್ಲಿ ಸ್ವಲ್ಪ ದಪ್ಪ ಇರುತ್ತೆ, ಮನೆಯಲ್ಲ ಒಂದು ತಿನ್ನೋದು ಎರಡು ತಿನ್ಬೋದು. ಈ ರೀತಿ ಬಾಲ್ಗಳು ಮಾಡ್ಕೊಳ್ಳೋದ, ಕೈಮಾ ಬಾಲು.
ಇವಾಗ ಕೈಮಾ ಉಂಡೆ ರೆಡಿ ಇದೆ. ನೆಕ್ಸ್ಟ್ ಪ್ರೊಸೆಸಿಂಗ್ ತೋರಿಸ್ತೀನಿ ಬನ್ನಿ. ಈ ತವಾ ಇಟ್ಟಿದ್ದೀನಿ, ಪಾತ್ರೆಲಿ ಮಾಡ್ತಿಲ್ಲ ಸಾಂಬಾರು, ನಿಮಗೆ ತೋರಿಸ್ಕೊಡ್ತೀನಿ ನೆಕ್ಸ್ಟ್ ಮಾಡ್ತೀನಿ ಸಾಂಬಾರು. ಇವಾಗ ಬರೀ ಕೈಮಾ ಹುರ್ ಉಂಡೆನ ಹುರಿದ್ಕೊಳ್ತೀನಿ ಎಣ್ಣೆಲಿ. ಇಷ್ಟು ಎಣ್ಣೆ ಸಾಕು ಸಪೋರ್ಟಿಂಗ್ಗೆ. ಕೈಮಾ ಹುರಿದುಂಡೆ ಅಂತ ಮಾಡ್ತೀವಿ ಫಸ್ಟು ಕೈಮಾ ಸಾಂಬಾರು ಮಾಡೋಕ್ಕೆ ಮುಂಚೆ. ಇಲ್ಲಾಂದರೆ ಒಬ್ಬೊಬ್ಬರು ಹಾಗೆ ಸಾರಿಗೆ ಬಿಡ್ತಾರೆ, ಆಗೋ ಬಿಡ್ಬೋದು. ಇದು ಮಾಡಿದಾಗ ನಿಮಗೆ ಸಾಂಬಾರು ಒಂಚೂರು ಟೇಸ್ಟ್ ಆ್ಯಡ್ ಆಗುತ್ತೆ. ಇದು ರೋಸ್ಟ್ ಆಗಿರುತ್ತಲ್ಲ ಎಣ್ಣೆಯಲ್ಲಿ, ಸ್ವಲ್ಪ ಸಾಂಬಾರು ಫ್ಲೇವರ್ ಬರುತ್ತೆ.
ಮೇಲ್ಗಡೆ ಮೇಲ್ಗಡೆ ಲೇಯರ್ ಮಾತ್ರ ಫ್ರೈ ಆಗುತ್ತೆ.
ಹೌದು, ಮೇಲ್ಗಡೆ ಲೇಯರ್ ಒಳಗಡೆನೂ ಬೇಯುತ್ತೆ, ಸ್ವಲ್ಪ ಜಾಸ್ತಿ ಇರಬೇಕು, ಇಲ್ಲಾಂದರೆ ಸಾಂಬಾರಲ್ಲೂ ಬೇಯುತ್ತಲ್ಲ, ಅಂದರೆ ಕ್ಯೂ ಇರ್ತಾರೆ.
ಮನೆಗಳಲ್ಲೆಲ್ಲ ಈ ಥರ ಮಾಡೋದು ತುಂಬ ರೇರ್ ಅಲ್ವಾ ಸರ್?
ಇಲ್ಲ ಮಾಡ್ತಾರೆ ಸರ್, ನಮ್ಮ ಮೈಸೂರು ಕಡೆ ಎಲ್ಲ ಈ ಥರನೇ ಮಾಡೋದು. ನಾವೆಲ್ಲ ನಮ್ಮ ಅಜ್ಜಿ ಮಾಡ್ಕೊಡ್ಬೇಕಾದ್ರೆ ಈ ಥರ ಉಂಡೆನೇ ತಿನ್ಕೊಬಿಡ್ತಾ ಇದ್ವಿ.
ಹೌದಲ್ಲ?
ನಮಗೆ ಸಾಂಬಾರಿಂದ ಇದೇ ತುಂಬ ಇಷ್ಟ ಆಗ್ತಾ ಇತ್ತು, ಇದನ್ನೇ ಊಟ ಮಾಡ್ತಾ ಇದ್ವಿ ಸರ್, ತಿಂತಾ ಇದ್ವಿ ಸರ್.
ಹಾಂ.
ನಮಗೆ ಸಾಂಬಾರಿಂದ ಇದೇ ಚಂದ, ಇದು ಚೆನ್ನಾಗಿರುತ್ತೆ. ಒಂದು ಐದು ನಿಮಿಷ ಜಾಸ್ತಿ ಬೇಯಿಸ್ಬೇಕಾಗುತ್ತೆ, ಹೀಗೆ ಬೆಂದ್ಬಿಡುತ್ತೆ ಇದು ಕೈಮಾ ಉಂಡೆ.
ಹ್ಞೂ.
ಅಂದರೆ ನಿಮಗೆ ಇದು ಫ್ಲೇವರ್ ಸಿಗುತ್ತೆ ಅಂತ ನಾನು ಈ ಥರ ಮಾಡ್ತಾ ಇದ್ದೀನಿ.
ಈ ಮಂಡ್ಯ, ಬೆಂಗಳೂರು ಭಾಗದಲ್ಲೆಲ್ಲ ಮಾಮೂಲಿ ಮಾ ಸಾಂಬಾರ್ಗೆ ಹಾಕ್ಬಿಡ್ತಾರೆ ಡೈರೆಕ್ಟ್.
ಹೌದು ಸರ್, ನಮ್ಮ ಹೋಟ್ಲಲ್ಲೂ ಸಾಂಬಾರಿಗೆ ಹಾಕ್ಬಿಡ್ತೀವಿ.
ಹ್ಞೂ.
ಇದು ನೀವು ಮನೇಲಿ ಮಾಡ್ಕೊಂಡು ತೋರ್ಸೋಕ್ಕೋಸ್ಕರ ನಾನು ಈ ಥರ ಮಾಡ್ಕೊಡ್ತಾ ಇದ್ದೀನಿ.
ಅದೊಂಥರ ಚೆನ್ನಾಗಿರುತ್ತೆ, ಹೊಸ ಥರ.
ಹೌದು ಸರ್, ಹೊಸ ಥರ ಇದೆ, ಹಳೆ ಥರನೇ ನಮಗೆ ಗೊತ್ತು ಗೊತ್ತಿಲ್ಲ ಅಷ್ಟೇ.
ಹ್ಞೂ, ನಮಗೂ ಹೊಸ ಥರ.
ಅದು ಒಂದ್ಸಲಿ ನೋಡಿದಾಗ ಗೊತ್ತಾಗ್ಬಿಡುತ್ತೆ, ನೆಕ್ಸ್ಟ್ ಟೈಮಿಂದ ನಿಮ್ಗೆ ಅನ್ಸ ಇದು ಗೊತ್ತಾಗುತ್ತೆ.
ಹ್ಞೂ.
ನೋಡಿ ಇವಾಗ ಉಂಡೆ ಒಡೆಯಲ್ಲ.
ಅಡಿಗೆಲ್ಲ ನೀವು ಹೇಳ್ದಂಗೆ ಹಂಗೆ ತಿನ್ಕೋಬೋದು.
ಹೌದು ಖಂಡಿತ ನಿಮಗೆ ಕೈಮಾ ಒಡೆ ಥರನೇ ಸಿಗುತ್ತೆ, ಇದು ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಇದನ್ನು ನಾವು ನಮ್ಮ ಮನೇಲಿ ಹುರಿದುಂಡೆ ಅಂತ ಇದ್ವಿ, ಕೈಮಾ ಹುರಿದುಂಡೆ ಅಂತ ಅಂತ ಇದ್ವಿ.
ಹ್ಞೂ ಹ್ಞೂ
ಈಗೇನಂತಾರೆ ಗೊತ್ತಿಲ್ಲ ಜನ.
ಹ್ಞೂ ಹ್ಞೂ.
ಇದು ರೆಡಿ ಇದೆ, ಇದನ್ನು ಎತ್ತಿ ಇಟ್ಕೊಳ್ಳೋದ. ಇದು ಮಿಕ್ಕಿರೋ ಉಂಡೆ ಇದೆಯಲ್ಲ ಅದನ್ನು ಬಾಯ್ಲ್ ಮಾಡ್ಕೊಡೋದ, ಹುರಿದುಂಡೆ ಮಾಡ್ಕೊಡೋದ.
ಈಗ ಮೊದಲು ಕೈಮಾ ಸಾಂಬಾರಲ್ಲಿ ನಿಮಗೆ ಮೊದಲನೇ ಅಂತ ಮುಗೀತು. ಇವಾಗ ಈ ಉಂಡೆನೆಲ್ಲ ಎತ್ತಿರ್ಕೊಳ್ಳೋದ ನಿಮಗೆ ತೋರಿಸ್ಕೊಡ್ತೀನಿ ಎರಡನೇ ಅಂತ ಹೇಗೆ ಅಂತ. ನಾವು ಚಿತ್ಕವರೆ ಮಾಡೋದ್ರಿಂದ ಅವರೆಕಾಳು ಸಾರು ಬರೀ ಕೈಮಾ ಸಾರು ಮಾಡೋದ್ರಿಂದ ಇಷ್ಟೊಂದು ಬೇಕಾಗಲ್ಲ. ನಾವು ಇದು ಚಿತ್ಕವರೆ ಕಾಳು ಸಾಂಬಾರು ಮಾಡ್ತಾಯಿಲ್ಲ, ಅದಕ್ಕೋಸ್ಕರ. ಇವಾಗ ಇದನ್ನ ಸೈಡ್ಗೆ ಇಟ್ಬಿಡ್ದ.
ಮಿಕ್ಕಿದ ಅವರೆಕಾಳು, ಚಿಕ್ಕ ಅವರೆಕಾಳು ಅಂದರೆ ಅದಕ್ಕೂ ಕಮೆಂಟ್ ಮಾಡ್ತಾರೆ ಜನ, ಏ ಅದು ಚಿಕ್ಕ ಅವರೆಕಾಳಲ್ಲ, ಮಿಕ್ಕಿದ ಅವರೆಕಾಳು ಅಂತ.
ಹೌದು, ಚಿ ಹಾಂ ಈಗ ನೋಡಿ ಸ್ನೇಹಿತರೆ, ಇವಾಗ ಎಣ್ಣೆ ಮೆಕ್ಕಿದೆಯಲ್ಲ ಅದನ್ನೇ ಯೂಸ್ ಮಾಡೋದ, ವೇಸ್ಟ್ ಮಾಡೋದು ಬೇಡ. ಇದಕ್ಕೊಂದು ಸ್ವಲ್ಪ ಆ್ಯಡ್ ಮಾಡೋದ ಎಣ್ಣೆ. ಇದಕ್ಕೆ ನಮ್ಮಲ್ಲಿ ಚಿತುಕಿಸಿದ ಅವರೆಕಾಳು ಅಂತೀವಿ, ಕೆಲವು ಕಡೆ ಇಚ್ಕಿದ ಅವರೆಕಾಳು ಅಂತಾರೆ, ಒಬ್ಬೊಬ್ರು ಒಂದು ಕಡೆ ಒಂದೊಂದು ಥರ ಹೇಳ್ತಾರೆ. ನಮ್ಮಲ್ಲಿ ಚಿತುಕಿಸಿದ ಅವರೆಕಾಳು ಅಂತೀವಿ, ಚಿತ್ಕವರೆ ಅಂತೀವಿ. ಉಚ್ಚಾರಣೆ ಒಂದೊಂದು ಥರ ಇರುತ್ತೆ, ಒಂದೊಂದು ಬಾ ಪಾನ್ ಪ್ರಾಂತ್ಯದಲ್ಲಿ ಒಂದೊಂದು ಥರ ಉಚ್ಚಾರಣೆ ಇರುತ್ತೆ. ನಾವು ಚಿತುಕಿಸಿದ ಅವರೆ ಅವರೆಕಾಳು ಅಂತೀವಿ.
ಎಷ್ಟು ಬೇಕಾದ್ರೂ ಹಾಕೋಬೋದು ಅವರೆಕಾಳು.
ಸರ್, ನಿಮಗೆ ಹೇಗೆ ಕ್ವಾಂಟಿಟಿ ಹೇಗೆ ಬೇಕು? ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ, ನಮ್ಮನೆಗೂ ಆಗುತ್ತಲ್ಲ ಅದಕ್ಕೆ. ನಮ್ಮ ತಾಯಿಗೆ ತುಂಬ ಇಷ್ಟ ಇದು.
ಹಾಂ ಹಾಂ,
ಮೊದಲೆಲ್ಲ ನಮ್ಮ ಮಾಡ್ತೀನಿ ಸರ್, ಇವತ್ತು ನಾನು ಅವ್ರಿಗೆ ಮಾಡ್ತೀನಿ
ಓಕೆ. ಅವರಿಂದಲೇ ಕಲ್ತ್ಕೊಂಡಿರೋದಾ?
ಹೌದು ಸರ್, ಖಂಡಿತ ಅವರಿಂದನೇ. ನಾವು ಫಸ್ಟು ಫಾಸ್ಟ್ ಫುಡ್ ಮಾಡ್ಬೇಕಾದ್ರೆ ಅವರೇ ಮಾಡ್ಕೊಡ್ತಾಯಿದ್ರು ಅಡುಗೆ, ನಾವು ಎತ್ಕೋಗಿ ಸೇಲ್ ಮಾಡ್ತಾಯಿದ್ವಿ.
ಹ್ಞೂ
ಹಾಗೆ ಕಾಲಕ್ರಮೇಣ ಅವ್ರಿಗೆ ವಯಸ್ಸಾಯ್ತಾ ಬಂತು, ನಾವು ಅಡುಗೆ ಮಾಡ್ತೀವಿ, ಅವ್ರು ರೆಸ್ಟ್ ಆರಾಮಾಗಿ ರೆಸ್ಟ್ ಮಾಡ್ತಾಯಿದ್ದಾರೆ.
ಹ್ಞೂ.
ಇದು ಎಣ್ಣೆಲಿ ಉರಿಬೇಕು, ಯಾಕಂದರೆ ಅವರೆಕಾಳ್ದು ಘಾಟಿರುತ್ತೆ, ಅದು ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಎಣ್ಣೆಲಿ ಡ್ರೈ ಆಗಬೇಕು. ಇದು ಇದು ಎರಡನೇ ಅಂತ ಕೈಮಾ ಕೈಮಾ ಸಾಂಬಾರಲ್ಲಿ. ಈಗಿನ ಡಿಸೆಂಬರ್ ಸ್ಟಾರ್ಟ್ ಆಗಿ ಡಿಸೆಂಬರ್ ಬರ್ತದೆ. ಈ ಟೈಮಲ್ಲಿ ಅವರೆಕಾಳು ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಸೊನೆ ಸೊಗಡು ಅವರೆಕಾಳು ಅಂತಾರೆ, ಸೊನೆ ಅವರೆಕಾಳು ಅಂತೀವಿ. ತುಂಬ ಸ್ಮೆಲ್ ಗಮ್ ಅಂತ ಇರ್ತದೆ. ಅವರೆಕಾಯಿ ಎಲ್ಲಿ ಮಾಡ್ತಾಯಿದ್ರು ನಿಮಗೆ ಆ ಫ್ಲೇವರ್ ಸಿಗುತ್ತೆ. ಹಾಂ, ಇವಾಗ ರೋಸ್ಟ್ ಆಗಿದೆ. ಇದಕ್ಕೆ ನಾವು ಒಂಚೂರು ಮಸಾಲೆ ಮಾಡ್ಬಿಡೋಣ. ಸಾಂಬಾರಿಗೆ ಮಸಾಲೆ ಬೇಕಲ್ಲ, ಆ್ಯಡ್ ಮಾಡ್ದೆ. ಇದು ಈರುಳ್ಳಿ ಮಸಾಲೆ ಮೊದಲು ಹಾಕಿಲ್ಲ, ಕೈ ಮಂಡಿಗೆ ಹಾಕಿಲ್ಲ, ಅದೇ ಮಸಾಲೆ ಇವಾಗ ಹಾಕ್ತಾಯಿದ್ದೀನಿ. ಇದನ್ನು ಮೂರು ಸ್ಪೂನ್ ಹಾಕ್ತಾಯಿದ್ದೀನಿ. ಇದಕ್ಕೆ ಇವಾಗ ಮೂರು ಸ್ಪೂನ್ ಧನಿಯಾ ಪುಡಿ ಹಾಕ್ತೀನಿ, ಒಂದು ಸ್ಪೂನ್ ಅಚ್ಕಾರದ ಪುಡಿ ಹಾಕ್ತೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಎರಡು ಎರಡು ಪೌಡ್ರ್ ಹಾಕ್ತೀನಿ, ಒಂದು ಎರಡು, ಅರ್ಧ ಸ್ಪೂನ್ ಮಟನ್ ಮಸಾಲ ಪೌಡ್ರ್ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಟೊಮೊಟೊ ಆ್ಯಡ್ ಮಾಡಿದೆ, ನೀರು ಆ್ಯಡ್ ಮಾಡ್ದೆ. ಇವಾಗ ಒಂದು ಸ್ವಲ್ಪ ಅವರೆಕಾಳು ಬೆಂದ್ಬಿಡ್ಲಿ ಅಂತ, ಅವರೆಕಾಳು ಹಾಗೆ ಮಸಾಲೆ ಎರಡು ಬೇಯಲಿ, ಆಮೇಲೆ ಕೈಮಾ ಆ್ಯಡ್ ಮಾಡ್ಕೊಳ್ಳೋದ.
ಚೂರು ಬೇಯಬೇಕು. ಈಗ ಅವರೆಕಾಳು ಬೆಂದಿದೆ, ಮಸಾಲೆನೂ ಬೆಂದಿದೆ. ಇದಕ್ಕೆ ಕೈಮಾ ಆ್ಯಡ್ ಮಾಡ್ಬಿಡ್ದ. ಇದು ಕೈಮಾ ಆ್ಯಡ್ ಮಾಡಿಬಿಟ್ಟು ನೆಕ್ಸ್ಟು ತೆಂಗಿನಕಾಯಿ ಪೇಸ್ಟ್ ಆ್ಯಡ್ ಮಾಡ್ದೆ. ಒಂದು ನಿಮಿಷ ಬೇಯಲಿ ಇದು. ಈಗ ಇದಕ್ಕೆ ಒಂದು ಸ್ವಲ್ಪ ಕಾಯಿ ಆ್ಯಡ್ ಮಾಡ್ದೆ, ಒಂದು ಸ್ಪೂನ್ ಹಾಕ್ತಾನೆ, ಜಾಸ್ತಿ ಬೇಡ. ಒಂಚೂರು ಕಾಯಿನ ಒಂದು ಸ್ವಲ್ಪ ಕಡಲೆ ಹಾಕ್ಬಿಟ್ಟು ಆ್ಯಡ್ ಮಾಡಿ ಪೇಸ್ಟ್ ಮಾಡಿಬಿಟ್ಟು ಯೂಸ್ ಮಾಡಿದ್ದೀನಿ. ಇದು ಸಾಂಬಾರು ತಿಕ್ನೆಸ್ಗೋಸ್ಕರ. ಮುದ್ದೆ, ಅನ್ನ, ಚಪಾತಿ, ಅಕ್ಕಿ ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಈಗ ನೋಡಿ ತಿಕ್ಕಾಗೋಯ್ತು ಸಾಂಬಾರು. ಅವರೆಕಾಳು ಇದೆ, ನಿಮಗೆ ಅವರೆಕಾಳು ಫ್ಲೇವರ್ ಸಿಗುತ್ತೆ, ಕೈಮಾ ಮಟನ್ ಸಾಂಬಾರು ಫ್ಲೇವರ್ ಸಿಗುತ್ತೆ, ಎರಡು ಮಿಕ್ಸಾಗಿ ಸಿಗುತ್ತೆ. ಚಿಕ್ಕವರೆಕಾಳು ಸಾರು, ಈ ಚಿಕ್ಕದವರೆಕಾಳು ಸಾರು. ಇದಕ್ಕೆ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಜೊತೆಗೆ ಲಾಸ್ಟ್ಗೆ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ತೀನಿ. ಈ ತುಪ್ಪ ಆ್ಯಡ್ ಮಾಡೋದ್ರಿಂದ ನಿಮಗೆ ಘಾಟು ಸ್ಮೆಲ್ಲೆಲ್ಲ ಒಂದು ಸ್ವಲ್ಪ ಅವಾಯ್ಡ್ ಆಗುತ್ತೆ, ನಿಮಗೆ ಫ್ಲೇವರ್ ಸಿಗುತ್ತೆ. ಈಗ ಎರಡು ನಿಮಿಷ ಇದು ಕುದ್ದಾಗ ನಿಮಗೆ ಸಾಂಬಾರು ರೆಡಿ ಇದೆ, ಕೈಮಾ ಸಾಂಬಾರು. ಇನ್ನೂ ಜಾಸ್ತಿ ಸಾಂಬಾರು ಬೇಕಾದ್ರೆ ಒಂದು ಸ್ವಲ್ಪ ಮಸಾಲೆ ಜಾಸ್ತಿ ಹಾಕಿ, ಒಂದು ಸ್ವಲ್ಪ ಕಾಯಿ ಜಾಸ್ತಿ ಹಾಕಿ, ನೀರು ಜಾಸ್ತಿ ಹಾಕಿ ಸಾಂಬಾರು ಇನ್ನೂ ಜಾಸ್ತಿ ಆಗುತ್ತೆ. ನಾನು ಇದು ಒಂದು ಫ್ಯಾಮಿಲಿಗೆ ಎಷ್ಟು ಬೇಕೋ ಅಷ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ ಎಣ್ಣೆ ಜಿಡ್ಡೆಲ್ಲ ಬಿಟ್ಟಿದೆ. ಇವಾಗ ಎಣ್ಣೆ ಬಿಡ್ತಾ ಇದೆ ಲೈಟಾಗಿ, ಆವಾಗ ಸಾಂಬಾರು ಬೆಂದಿದೆ ಅಂತ ಅರ್ಥ. ಇವಾಗ ಆಫ್ ಮಾಡ್ದೆ. ಇದು ಸ್ನೇಹಿತರೆ, ಇವಾಗ ಕೈಮಾ ಉಂಡೆ ಚಿತ್ಕವ್ರೆ ಕಾಳು ಸಾರು, ಈ ಚಿಕ್ಕದವ್ರೆ ಕಾಳು ಸಾರು ರೆಡಿ ಇದೆ. ಇವಾಗ ತಮಗೆ ಸರ್ವ್ ಮಾಡಿ ತೋರಿಸ್ತೀನಿ. ಈಗ ನೋಡಿ, ಒಬ್ಬೊಬ್ಬರು ಒಂದು ಹತ್ತು ಉಂಡೆ ತಿನ್ಬೋದು, ಆ ಥರ ಇರುತ್ತೆ. ನಿಮಗೆ ಅಕ್ಕಿ ರೊಟ್ಟಿಗಾಗಲಿ ರಾಗಿ ಮುದ್ದೆಗಾಗಲಿ ತುಂಬ ಫ್ಲೇವರ್ಫುಲ್ಲಾಗಿರುತ್ತೆ. ಮನೇಲಿ ಮಾಡಿ ನೋಡಿ ನೋಡಿ. ಕೈಮಾ ಉಂಡೆ ರೆಡಿ ಇದೆ. ಇವಾಗ ತಮಗೆ ತೋರಿಸ್ಕೊಡ್ತೀನಿ ನೋಡಿ. ಒಳಗಡೆ ಎಲ್ಲ ಮೀಟ್ ಮೀಟ್ ಆಗಿರುತ್ತೆ. ತುಂಬ ಜಾಸ್ತಿ ಪೇ ಗ್ರೈಂಡ್ ಮಾಡಿಲ್ಲ ನಾನು, ತುಂಬ ಬಿಸಿ ಬಿಸಿಯಾಗಿದೆ. ಆಹಾ, ಬಾಯೆಲ್ಲ ಸುಡ್ತಾ ಇದೆ. ತುಂಬ ಬಾಯಿಗೆ ಹಾಗೆ ಮೀಟ್ ಫ್ಲೇವರ್ ಸಿಗ್ತಾಯಿದೆ. ಅವರೆಕಾಳು ಇರೋದ್ರಿಂದ ಅದು ಇನ್ನೊಂದು ಫ್ಲೇವರ್ ಆ್ಯಡ್ ಆಗಿದೆ ಇದು.
ಸ್ನೇಹಿತರೆ, ಈ ಕೈಮಾ ಸಾಂಬಾರು ಕೈಮಾ ವಡೆ ತಿನ್ಬೇಕಾದ್ರೆ Ruchi mess ಮೈಸೂರಿಗೆ ಬನ್ನಿ. ಮೈಸೂರು ಬಂದಾಗ ನಮ್ಮ ಹೋಟ್ಲು ಖಂಡಿತ ವಿಸಿಟ್ ಮಾಡಿ. ಇಲ್ಲಾಂದರೆ ನಿಮ್ಮ ನೀವು ಫ್ಯಾಮಿಲೀಸ್ ಎಲ್ಲ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಕಾಮೆಂಟ್ ಮಾಡಿ.